ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಮನೋಜ್. ಮುಂದಿನ ವರ್ಷಗಳಲ್ಲಿ ಎ I ಹಲವು ಕ್ಷೇತ್ರಗಳ ಉದ್ಯೋಗಗಳನ್ನು ಪೂರ್ತಿಯಾಗಿ ಆವರಿಸಿಕೊಳ್ಳಲಿದೆ ಎಂದು ಹೇಳಲಾಗ್ತಿತ್ತು. ಅದು ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತಾರರಿಂದಲೇ ಮೊದಲುಗೊಂಡಿದೆ. ಈ ವರ್ಷ ನಿರುದ್ಯೋಗದ ವರ್ಷವಾಗಲಿದೆ. ಎಲ್ಲ ಕೆಲಸಗಳನ್ನು ಎ I ನುಂಗಲಿದೆ. ಕಂಪನಿಗಳು ಬೆಳೆಯುತ್ತವೆ, ಆದರೆ ಜನರಿಗೆ ಕೆಲಸವಿರುವುದಿಲ್ಲ ಎಂದು A I godfather Geoffrey Hinton ಆತಂಕಕಾರಿ ಭವಿಷ್ಯವನ್ನು ನುಡಿದಿದ್ದಾರೆ. ಕೆಲ ವರ್ಷಗಳ ಹಿಂದೆ ಯಂತ್ರಗಳು ಬಂದು ಮಾನವನ ಕೈಕಾಲುಗಳ ಕೆಲಸಗಳನ್ನು ಕಿತ್ತುಕೊಂಡಿದ್ವು. ಈಗ ಎ I ಬೌದ್ಧಿಕ ಕೆಲಸಗಳ ಮೇಲೆ ಗುರಿ ಇಟ್ಟಿದೆ. ಎರಡು ಸಾವಿರದ ಇಪ್ಪತ್ತಾರರ ದಶಕದ ಅಂತ್ಯ ಮತ್ತು ಎರಡು ಸಾವಿರದ ಮೂವತ್ತರ ಆರಂಭದ ವೇಳೆಗೆ ಕೃತಕ ಬುದ್ಧಿಮತ್ತೆ ಅಂದರೆ ಎ I white collar ಉದ್ಯೋಗಗಳಲ್ಲಿ ಭಾರಿ ಅಸ್ತವ್ಯಸ್ತ ಉಂಟು ಮಾಡಲಿದೆ. ಕಾಲ್ ಸೆಂಟರ್, ಬ್ಯಾಕ್ ಆಫೀಸ್ ಪ್ರಕ್ರಿಯೆ, ಕಾನೂನು ಸಹಾಯ, ಡಾಟಾ ವಿಶ್ಲೇಷಣೆ, ಬರವಣಿಗೆ, ಸರಳ ಕೋಡಿಂಗ್ ಸೇರಿದಂತೆ ಕಚೇರಿಗಳಲ್ಲಿ ನಡೆಯುವ ಹಲವು ದೈನಂದಿನ ಕೆಲಸಗಳನ್ನು ಎ I ಸಮರ್ಥವಾಗಿ ಮಾಡ್ತಿದೆ. ಅದು ಈ ವರ್ಷ ಪೂರ್ಣ ಪ್ರಮಾಣದಲ್ಲಿ ಕಾರ್ಯಗತಗೊಳ್ಳಬಹುದು. ಇದರಿಂದ ಕಂಪನಿಗಳ ಮೇಲಿನ ವೆಚ್ಚದ ಹೊರೆ ಕಡಿಮೆ ಆಗಲಿದೆ. ಅದೇ ವೇಳೆ ಅನೇಕರು ನಿರುದ್ಯೋಗಿಗಳಾಗಲಿದ್ದಾರೆ. ಪರಿಣಾಮ ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗುವ ಹಾಗೂ ಸಾಮಾನ್ಯ ಕಾರ್ಮಿಕರಿಗೆ ಆದಾಯ ಮತ್ತು ಉದ್ಯೋಗದ ಭದ್ರತೆಯೂ ಇಲ್ಲದ ಅಪಾಯಕಾರಿ ಪರಿಸ್ಥಿತಿ ಎದುರಾಗಲಿದೆ. ಅಸಮಾನತೆ ಹೆಚ್ಚಾಗಲಿದೆ. ಕೆಲವೇ ಉದ್ಯೋಗಗಳು ಮಾತ್ರ ಹೆಚ್ಚು ಸುರಕ್ಷಿತ ಅಥವಾ ಅರ್ಥಪೂರ್ಣವಾಗಿ ಉಳಿಯುವ ಸಾಧ್ಯತೆ ಇದೆ ಎನ್ನುವುದು ಹಿಂಟರ್ ಅವರ ಆತಂಕ. ಆದರೆ ಈ ದಶಕಗಳ ಒಳಗೆ ನೂರಾರು ಮಿಲಿಯನ್ಗಷ್ಟು ಉದ್ಯೋಗಗಳು ಬದಲಾಗಬಹುದು ಅಥವಾ ಮಾಯವಾಗಬಹುದು. ಅದರ ಜೊತೆಗೆ ಎ ಐಗೆ ಪೂರಕವಾದ ಹೊಸ ಉದ್ಯೋಗಗಳು ಹಾಗೂ ಹೊಸ ಕೌಶಲ್ಯ ಮಾರ್ಗಗಳು ವಿಸ್ತಾರಗೊಳ್ಳಲಿವೆ ಎನ್ನುತ್ತದೆ ಜಾಗತಿಕ ಕಾರ್ಮಿಕ ಮಾರುಕಟ್ಟೆಯ ಡೇಟಾ ವರದಿ. ಎ I ಪಿತಾಮಹ ಎಂದೇ ಕರೆಯಲ್ಪಡುವ ಜೆಫ್ರಿ ಹಿಂಟನ್ ಹಿಂದೆ ಎ I ಹೊಸ ಉದ್ಯೋಗಗಳನ್ನು ಸೃಷ್ಟಿಸುತ್ತದೆ ಎಂಬ ಆಶಾವಾದವನ್ನು ಹೊಂದಿದ್ದವರು. ಆದರೆ ಈಗ ಅವರು ಎ I ಭಾರೀ ನಿರುದ್ಯೋಗ ಉಂಟು ಮಾಡಬಹುದು ಮತ್ತು ಶ್ರೀಮಂತರನ್ನ ಇನ್ನಷ್ಟು ಶ್ರೀಮಂತರನ್ನಾಗಿಸಿ ಸಾಮಾನ್ಯ ಕಾರ್ಮಿಕರನ್ನ ಇನ್ನಷ್ಟು ಬಡವರನ್ನಾಗಿಸುತ್ತದೆ ಎಂದು ಎಚ್ಚರಿಸುತ್ತಿದ್ದಾರೆ. ಅವರ ಪ್ರಕಾರ ಎ ಟಿ ಎಂಗಳು ಬಂದಾಗ ಬ್ಯಾಂಕ್ಗಳಲ್ಲಿ ಟೆಲ್ಲರ್ಗಳ ಕೆಲಸ ಸಂಪೂರ್ಣವಾಗಿ ಬಂದಾಗಲಿಲ್ಲ, ಕೇವಲ ಸ್ವರೂಪ ಬದಲಾಯಿತಷ್ಟೇ. ಆದರೆ ಇಂದಿನ ಎ I ಕೈಗಾರಿಕಾ ಕ್ರಾಂತಿಯನ್ನೇ ಸೃಷ್ಟಿಸ್ತಿದೆ. ಆಗ ಯಂತ್ರಗಳು ಮಾನವನ ಸ್ನಾಯುಶಕ್ತಿಯನ್ನು ಮಾತ್ರ ಬದಲಿಸಿದ್ವು. ಈಗ ಎ I ಮಾನವನ ಮೆದುಳಿನ ಕೆಲಸವನ್ನೇ ಬದಲಾಯಿಸಲು ಆರಂಭಿಸಿದೆಯಂತೆ. I M F, I L O, O E C ಡಿಯಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಅಧ್ಯಯನಗಳ ಪ್ರಕಾರ ಬಹುತೇಕ ಕೆಲಸಗಳು ಸಂಪೂರ್ಣವಾಗಿ ನಾಶವಾಗುವುದಿಲ್ಲ, ಬದಲಾಗಿ ಭಾಗಶಃ ಬದಲಾಗ್ತವೆ. ಅಂದರೆ ಒಂದು ಕೆಲಸದಲ್ಲಿ ಕಾರ್ಮಿಕರು ಮಾಡ್ತಿದ್ದ ಕೆಲವು ಕಾರ್ಯಗಳನ್ನು ಎ I ಮಾಡ್ತದೆ, ಉಳಿದವಕ್ಕೆ ಮಾನವ ಶಕ್ತಿ ಅಗತ್ಯವಿರ್ತದೆ. ಸುಮಾರು ಶೇಕಡ ಮೂವತ್ತರಿಂದ ನಲವತ್ತರಷ್ಟು ಕೆಲಸಗಳಲ್ಲಿನ ಕಾರ್ಯಗಳು ಎ I ಪ್ರಭಾವಕ್ಕೆ ಒಳಗಾಗ್ತವೆ. ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಲ್ಲಿ ಈ ಪ್ರಮಾಣ ಇನ್ನೂ ಹೆಚ್ಚು, ಏಕೆಂದರೆ ಅಲ್ಲಿ ಮಾಹಿತಿ ಆಧಾರಿತ ವೈಟ್ ಕಾಲರ್ ಉದ್ಯೋಗಗಳ ಪಾಲು ಹೆಚ್ಚಿದೆ. I L O data ಪ್ರಕಾರ ಕೇವಲ ಶೇಕಡ ಎರಡು ಪಾಯಿಂಟ್ ಮೂರರಷ್ಟು ಉದ್ಯೋಗಗಳು ಸಂಪೂರ್ಣ ಸ್ವಯಂಚಾಲಿತಗೊಳ್ಳುವ ಅಪಾಯದಲ್ಲಿವೆ. ಆದರೆ ಸುಮಾರು ಶೇಕಡ ಹದಿಮೂರರಷ್ಟು ಉದ್ಯೋಗಗಳು ಎ I ಮೂಲಕ ಗಮನಾರ್ಹವಾಗಿ ವೃದ್ಧಿಗೊಳ್ಳಬಹುದು. ಅಂದರೆ ಸಂಪೂರ್ಣ ಉದ್ಯೋಗ ನಾಶಕ್ಕಿಂತ ಕೆಲಸದ ಕಾರ್ಯಮಟ್ಟದ ಮರುರಚನೆ ಆಗಲಿದೆ. ಜೊತೆಗೆ ಕೆಲಸ ಮಾಡುವ ರೀತಿಯಲ್ಲಿ ದೊಡ್ಡ ಬದಲಾವಣೆಯಂತೂ ಆಗಲಿದೆ. ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಎರಡು ಸಾವಿರದ ಮೂವತ್ತರ ವೇಳೆಗೆ ಸುಮಾರು ಶೇಕಡ ಅರವತ್ತರಷ್ಟು ಉದ್ಯೋಗಗಳು AI ಅಥವಾ AI ಸಂಬಂಧಿತ ಸ್ವಯಂಚಾಲಿತ ತಂತ್ರಜ್ಞಾನಗಳಿಂದ ಪ್ರಭಾವಿತವಾಗಬಹುದು. ಎರಡ್ ಸಾವಿರದ ಇಪ್ಪತ್ತಾರರಲ್ಲೇ ಅನೇಕ ಉದ್ಯೋಗಿಗಳು ಈಗಾಗಲೇ ಬದಲಾವಣೆಯ ಹಂತದಲ್ಲಿದ್ದಾರೆ. ಸಾಫ್ಟ್ವೇರ್ ಅಭಿವೃದ್ಧಿ, ಹಣಕಾಸು ವಿಶ್ಲೇಷಣೆ, ಮಾರುಕಟ್ಟೆ, ಗ್ರಾಹಕ ಸೇವೆ, ಕಾನೂನು ಸಂಶೋಧನೆ, ಕೋಡ್ ರಚನೆ, ದಾಖಲೆ ಸಂಕ್ಷೇಪಣೆ ಸೇರಿದಂತೆ ಸೇವಾ ಮತ್ತು ಜ್ಞಾನ ಆಧಾರಿತ ಕ್ಷೇತ್ರಗಳಲ್ಲಿ AI ಏಜೆಂಟ್ ವ್ಯವಸ್ಥೆಗಳ ಮೂಲಕ ಈಗಾಗಲೇ ಸ್ವಯಂಚಾಲಿತತೆ ಶುರುವಾಗಿದೆ. ಇದರ ವಿರುದ್ಧವಾಗಿ ಪ್ಲಂಬರ್, ಎಲೆಕ್ಟ್ರಿಷಿಯನ್ಗಳಂತಹ ಸ್ಥಳೀಯ ದೈಹಿಕ ಸೇವಾ ಉದ್ಯೋಗಗಳು ಹೆಚ್ಚು ಸುರಕ್ಷಿತವಾಗಿವೆ. ದೈಹಿಕ ಹಾಜರಿ ಮತ್ತು ಸಂದರ್ಭಾನುಸಾರ ನಿರ್ಧಾರಗಳ ಅಗತ್ಯವಿರುವುದರಿಂದ ಅವು ಹೆಚ್ಚು ಸುರಕ್ಷಿತ ಎಂದು ಹಿಂಟನ್ ಹೇಳ್ತಾರೆ. ಮೆಕಿನ್ಸಿ ವರದಿ ಪ್ರಕಾರ ಎರಡ್ ಸಾವಿರದ ಮೂವತ್ತರ ವೇಳೆಗೆ Automation ಮತ್ತು AI ಕಾರಣದಿಂದ ಜಗತ್ತಿನ ಎಪ್ಪತ್ತೈದು ಮಿಲಿಯನ್ನಿಂದ ಮುನ್ನೂರ ಎಪ್ಪತ್ತೈದು ಮಿಲಿಯನ್ ಕಾರ್ಮಿಕರು ತಮ್ಮ ಉದ್ಯೋಗವನ್ನೇ ಬದಲಾಯಿಸಬೇಕಾಗಬಹುದು. ಇತರೆ ಅಧ್ಯಯನಗಳ ಪ್ರಕಾರ ತೊಂಬತ್ತೇಳು ಮಿಲಿಯನ್ ಹೊಸ ಉದ್ಯೋಗಗಳು ಹುಟ್ಟಬಹುದು. ಆ ಉದ್ಯೋಗಗಳನ್ನು ಪಡೆಯಲು ಅನಿವಾರ್ಯವಾಗಿ ಕೌಶಲ್ಯಗಳನ್ನು ಕರಗತ ಮಾಡಿಕೊಳ್ಳಬೇಕು. ಅಂದರೆ ಒಟ್ಟು ಸಂಖ್ಯೆಯಲ್ಲಿ ಸ್ವಲ್ಪ ಲಾಭ ಇದ್ದರೂ ಕೌಶಲ್ಯ ಅಸಮತೋಲನ ಮತ್ತು ಸ್ಥಳಾಂತರದ ಒತ್ತಡ ತೀವ್ರವಾಗಿರುತ್ತದೆ. ಕಂಪನಿ ಮಟ್ಟದ ಸಮೀಕ್ಷೆಗಳು ಹೇಳುವಂತೆ AI ಬಳಕೆ ಹೆಚ್ಚಿಸುತ್ತಿರುವ ಕಂಪನಿಗಳಲ್ಲಿ ಸುಮಾರು ಶೇಕಡ ನಲವತ್ನಾಲ್ಕರಷ್ಟು ಸಂಸ್ಥೆಗಳು ಉದ್ಯೋಗ ಕಡಿತ ನಿರೀಕ್ಷಿಸುವುದರ ಜೊತೆಗೆ ಕೆಲವು ಕಾರ್ಮಿಕರಿಗೆ ಮರು ತರಬೇತಿ ನೀಡುವ ಯೋಜನೆಗಳನ್ನು ಹೊಂದಿದ್ವು. ಒ ಇ ಸಿ ಡಿ ಅಧ್ಯಯನಗಳ ಪ್ರಕಾರ AI ಅನ್ನು ಹೆಚ್ಚು ಅವಲಂಬಿಸಿರುವ ಉದ್ಯೋಗಗಳಲ್ಲಿ ಸರಿಯಾದ ತರಬೇತಿ ದೊರೆತರೆ ಉತ್ಪಾದಕತೆ ಮತ್ತು ಕೆಲಸದ ಗುಣಮಟ್ಟ ಸುಧಾರಿಸಬಹುದು. AI ಜಾಗತಿಕ ಆರ್ಥಿಕತೆಗೆ ವರ್ಷಕ್ಕೆ ಎರಡು ಪಾಯಿಂಟ್ ಆರರಿಂದ ನಾಲ್ಕು ಪಾಯಿಂಟ್ ನಾಲ್ಕು ಟ್ರಿಲಿಯನ್ ಡಾಲರ್ ಮೌಲ್ಯದಷ್ಟು ವಹಿವಾಟು ಕೊಡಬಹುದು ಎಂದು ಅಂದಾಜಿಸಲಾಗಿದೆ. ಇನ್ನು ವಿಸ್ತೃತ Automation ಸೇರಿದರೆ ಎರಡು ಸಾವಿರದ ಮೂವತ್ತರ ವೇಳೆಗೆ AI ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಟ್ರಿಲಿಯನ್ ಡಾಲರ್ವರೆಗೆ ಕೊಡುಗೆ ನೀಡಬಹುದು ಎಂದು ಅಂದಾಜು ಇದೆ. ಈ ಅಸಾಧಾರಣ ಮೌಲ್ಯದ ಎದುರು ಉದ್ಯೋಗ ನಷ್ಟದ ಪ್ರಮಾಣ ಕಡಿಮೆ ಕಂಡರೂ ಲಾಭ ಯಾರಿಗೆ ಸಿಗ್ತದೆ ಎಂಬುದು ಪ್ರಮುಖ ಪ್ರಶ್ನೆ. AI ಸಹಕಾರಿಯಾಗಬಹುದಾದ ಕೆಲಸಗಳು ಮಾನವ ನಂಬಿಕೆ, ದೈಹಿಕ ಕೌಶಲ್ಯ ಮತ್ತು ಸಂಕೀರ್ಣ ನಿರ್ಧಾರಗಳನ್ನು ಬೇಡುವ ಉದ್ಯೋಗಗಳು ಹೆಚ್ಚು ಸುರಕ್ಷಿತ. AI ಅನ್ನು ಬದಲಾವಣೆಯ ಸಾಧನದಂತಲ್ಲದೆ ಸಹಾಯಕನಾಗಿ ಬಳಸಿದಾಗ ಕೆಲಸದ ಗುಣಮಟ್ಟ ಸುಧಾರಿಸುತ್ತದೆ. ಅಪಾರ ಉತ್ಪಾದಕತೆ ಮತ್ತು ದುರ್ಬಲ ಸಾಮಾಜಿಕ ಒಪ್ಪಂದಗಳ ನಡುವಿನ ಒತ್ತಡವನ್ನು ಹೇಗೆ ನಿರ್ವಹಿಸುವುದು? ಮರುಕೌಶಲ್ಯ ತರಬೇತಿ, ಸಾಮಾಜಿಕ ಭದ್ರತೆ, ವೇತನ ಸಹಾಯ ಅಥವಾ ಮೂಲ ಆದಾಯದಂತಹ ವ್ಯವಸ್ಥೆಗಳಿಲ್ಲದೆ ಮುಂದಿನ ದಶಕ ಭಾರೀ ಸಾಮಾಜಿಕ ಒತ್ತಡವನ್ನು ಎದುರಿಸಬಹುದು. ಎಐಯಿಂದ ಸೃಷ್ಟಿಯಾಗುವ ಲಾಭಗಳು ಬಹುಪಾಲು ಬಂಡವಾಳಿಗರಿಗೆ ಮಾತ್ರ ಸೇರಿದರೆ ಮುಂದಿನ ದಶಕದಲ್ಲಿ ಅಪಾರ ಉತ್ಪಾದಕತೆ ಜೊತೆಗೆ ಅಪಾರ ಸಾಮಾಜಿಕ ಒತ್ತಡವನ್ನೂ ನಾವು ಎದುರಿಸಬೇಕಾಗಬಹುದು ಎಂಬುದು ಹಿಂಟನ್ ಅವರ ವಿಶ್ಲೇಷಣೆ. AI ಅಥವಾ ಯಾವುದೇ ತಂತ್ರಜ್ಞಾನದ ಪ್ರಚಂಡ ಬೆಳವಣಿಗೆ ಮಾನವ ಕುಲದ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಬದುಕು, ಗೌರವ, ಭವಿಷ್ಯದ ಕುರಿತು ಆತಂಕ, ಉದ್ಯೋಗ ನಷ್ಟಗಳಲ್ಲದೆ ಮಾನವೀಯ ದೃಷ್ಟಿಯಿಂದಲೂ ಈ ಬಗೆಗಿನ ಚರ್ಚೆ ಅತ್ಯಂತ ತುರ್ತು.
ಎ ಐನಿಂದ ವೈದ್ಯಕೀಯ ಕ್ಷೇತ್ರಗಳಲ್ಲಿ ರೋಗ ಪತ್ತೆ ಮತ್ತು ಚಿಕಿತ್ಸೆ ಹೆಚ್ಚು ನಿಖರವಾಗುತ್ತಿದೆ. ಶಿಕ್ಷಣದಲ್ಲಿ ಕಲಿಕೆ ವೈಯಕ್ತಿಕವಾಗುತ್ತಿದೆ. ಅಪಾಯಕಾರಿ ಕೆಲಸಗಳನ್ನು ಯಂತ್ರಗಳು ಮಾಡ್ತಿವೆ. ಸಮಯ ಮತ್ತು ಶಕ್ತಿ ಉಳಿಯುವುದರಿಂದ ಮಾನವ ಹೆಚ್ಚು ಸೃಜನಶೀಲ, ಸಂವೇದನಾಶೀಲ ಮತ್ತು ಅರ್ಥಪೂರ್ಣ ಕೆಲಸಗಳಿಗೆ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಅವಕಾಶ ಗಿಟ್ಟಿಸ್ತಾನೆ. ಹೀಗೆ ಎ ಐ ಮಾನವನ ದೈಹಿಕ ಶ್ರಮವನ್ನು ಹಗುರಗೊಳಿಸುವ ಶಕ್ತಿಯುಳ್ಳ ಸಾಧನ ಸರಿ. ಆದರೆ ಅದನ್ನು ಸರಿಯಾಗಿ ಬಳಸ್ತಿದ್ರೆ, ಅದರ ಮೇಲೆ ಮಾನವ ನಿಯಂತ್ರಣ ಸಾಧಿಸ್ತಿದ್ರೆ ಆ ಶಕ್ತಿ ಮಾನವನನ್ನೇ ರಿಪ್ಲೇಸ್ ಮಾಡಬಹುದು. ಮಗುವಿಗೆ ತಿನ್ನಿಸುವ ತುತ್ತಿನಿಂದ ಹಿಡಿದು ಆಸ್ಪತ್ರೆಗೆ ಹೋಗುವ ರೋಗಿಯ ಯೋಗಕ್ಷೇಮ ವಿಚಾರಿಸುವ ಕೆಲಸವನ್ನು ರೋಬೋಟ್ ಯಂತ್ರಗಳೇ ಮಾಡಿದರೆ ಅಲ್ಲಿ ಮಾನವೀಯ ಮೌಲ್ಯಕ್ಕೆ ಜಾಗವೆಷ್ಟಿರಬಹುದು? ಕೆಲಸ ಆದಾಯದ ಮೂಲ ಮಾತ್ರವಲ್ಲ, ಅದು ವ್ಯಕ್ತಿಯ ಗೌರವ, ಗುರುತು ಮತ್ತು ಸಮಾಜದಲ್ಲಿ ಅವನ ಸ್ಥಾನವನ್ನು ನಿರ್ಧರಿಸುವ ಶಕ್ತಿ. ಎ ಐ ಹೆಸರಿನಲ್ಲಿ ಉದ್ಯೋಗಗಳು ಒಮ್ಮೆಗೆ ಕಸಿಯಲ್ಪಟ್ಟಾಗ ಅದರ ಹೊಡೆತ ಕೇವಲ ಹಣಕಾಸಿಗೆ ಸಂಬಂಧಿಸಿರುವುದಿಲ್ಲ. ಅಲ್ಲದೆ ಎ ಐ ಬೇಡುವ ಕೌಶಲ್ಯಗಳನ್ನು ಎಲ್ಲರೂ ಕಲಿಯಲು ಸಾಧ್ಯವಿಲ್ಲ. ಎಲ್ಲರೂ ತಂತ್ರಜ್ಞಾನ ಜಗತ್ತಿನಲ್ಲಿ ತಮ್ಮನ್ನು ತಾವು ಮರುರೂಪಿಸಿಕೊಳ್ಳಲು ಸಾಧ್ಯವಿಲ್ಲ. ಎ ಐನ ಲಾಭಗಳು ಕೆಲವರಿಗೆ ಮಾತ್ರ ಸೀಮಿತವಾಗಿ ಬಹುಜನರ ಮೇಲೆ ಭಾರವಾಗಿ ಬಿದ್ದರೆ ಅಸಮಾನತೆ, ಅಸಹನೆ ಮತ್ತು ಮಾನವ ಗೌರವದ ಹಾನಿ ಹೆಚ್ಚಾಗ್ತದೆ. ಹೀಗಾಗಿ ಎ ಐನ ಬೆಳವಣಿಗೆ ಎನ್ನುವುದು ಏನೇನು ಮಾಡಬಹುದು ಎನ್ನುವುದಕ್ಕಿಂತ ಅದು ಮಾನವನ ಹಿತಕ್ಕೆ ಹೇಗೆಲ್ಲ ಬಳಕೆ ಆಗಲಿದೆ ಎಂಬುದರ ಮೇಲೆ ನಿರ್ಧಾರವಾದರೆ ಹೆಚ್ಚು ಸ್ವಾಗತಾರ್ಹ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.